ನಗರದ ರಂಗಮಂದಿರದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರು ಹಾಗೂ ದೇವರಾಜ ಅರಸು ಜಯಂತ್ಯೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಮಾಜಿ ಸಂಸದ ಕೆ. ವಿರೂಪಾಕ್ಷಪ್ಪ, ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ, ಎಚ್. ಎನ್. ಬಡಿಗೇರ್ ಸೇರಿದಂತೆ ಅನೇಕರು ಮಾತನಾಡಿ, ಸಂವಿಧಾನವನ್ನು ಸಮರ್ಪಕವಾಗಿ ಜಾರಿಗೆ ತರಬೇಕಾದ ಮನಸ್ಥಿತಿ ಇರಬೇಕು. ಅಂದಾಗ ಮಾತ್ರ ದೇಶದ ಎಲ್ಲ ನಾಗರಿಕರಿಗೆ ಹಕ್ಕುಗಳು ಸಿಗಲು ಸಾಧ್ಯ. ಸಂವಿಧಾನವನ್ನು ಸಮರ್ಪಕವಾಗಿ ಅನುಷ್ಠಾನಗೊಳಿಸಿದ ಕೀರ್ತಿ ಡಿ. ದೇವರಾಜ ಅರಸು ಅವರಿಗೆ ಸಲ್ಲುತ್ತದೆ ಎಂದರು. ನಂತರ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಹಾಗೂ ವಿವಿಧ ಸ್ಪರ್ಧೆಯಲ್ಲಿ ಸಾಧನೆಗೈದ ವಸತಿ ನಿಲಯದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಗೌರವಪೂರ್ವಕವಾಗಿ ಸನ್ಮಾನಿಸಿ ಪ್ರೋತ್ಸಾಹಿಸಲಾಯಿತು. ಈ ವೇಳೆ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ಲಿಂಗಪ್ಪ ಅಂಗಡಿ, ಪೌರಾಯುಕ್ತ Manjunath Gunduru, DYSP BS Talawar, Rajugowda Badarli, M. Dodda Basavaraja, Somanagouda Badarli, J. Rayappa ವಕೀಲರು ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಜಯ ಹೇ ಕರ್ನಾಟಕ ಮಾತೆ, ಮಣ್ಣಿನ ಗಣಿಯೇ, ರಾಘವ ಜಯ ಹೇ.
ಏನಿದ್ದವರು ಏನಿದ್ದವರು ಮಹಾಜನ ಸೇವೆ ಸಲ್ಲಿಸಿದರು. ಎಲ್ಲರೂ ಜೈನರು ಕೂಡಿ ಬಂದಿರತಕ್ಕಂಥ ನಾರಾಯಣ ಗುರುಗಳು ಅಂತ ಹೇಳಿ, ಬ್ರಹ್ಮಶ್ರೀ ನಾರಾಯಣ ಗುರುಗಳು ಅಂತ ಹೇಳಿ ಅವ್ರ ಹೆಚ್ಚು ನಮ್ಮ ಭಾಗದಲ್ಲಿ ಪರಿಚಯ ಇಲ್ಲೋ ಗೊತ್ತಿಲ್ಲ. ಕೇರಳ ಮತ್ತು ಮಂಗಳೂರು ಕಡೆ ಹೆಚ್ಚು ಅವರು ತಮ್ಮ ಹೋರಾಟವನ್ನು ಮಾಡಿರ್ತಕ್ಕಂಥದ್ದು, ಬರೆದಿರ್ತಕ್ಕಂಥದ್ದು.
ನನ್ನ ಕಣ್ಮುಂದೆ ನಡೆದಿರ್ತಕ್ಕಂಥ ಒಂದು ಸನ್ನಿವೇಶ. ಇಷ್ಟು ವರ್ಷಗಳ ಕಾಲ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅರಸುವರು ಇದ್ದರು. ಒಂದು ದಿನ ನಾನು ಕುಮಾರಸ್ವಾಮಿ ಅವರ ಜೊತೆ ಮಾತನಾಡ್ತಾ ಕೂತಿದ್ದೀವಿ, ಒಂದಿಬ್ಬರು ಮೂವರು MLAಗಳು ನಾವು. ಅವತ್ತು ದೇವರಾಜ ಅರಸುರ ಮಗಳು ಕುಮಾರಸ್ವಾಮಿ ಅವರನ್ನ ಭೇಟಿಯಾಗಕ್ಕೆ ಬಂದರು.
ಇವತ್ತು ಕೇರಳದವರಾಗಿದ್ರು ಕೂಡ ಇಡೀ ಭಾರತ ದೇಶದಲ್ಲಿ ತಮ್ಮದೇ ಆದಂಥ ಒಂದು ಛಾಪನ್ನ, ತಮ್ಮದೇ ಆದಂಥ ಒಂದು ವ್ಯಕ್ತಿತ್ವವನ್ನ, ತಮ್ಮದೇ ಆದಂಥ ಒಂದು ತತ್ವವನ್ನ ಇಡೀ ಭಾರತಕ್ಕೆ ಕೊಂಡೊಯ್ದರು. ಆ ಕಾರಣಕ್ಕಾಗಿ ಇವತ್ತು ನಾವು ಬ್ರಹ್ಮಶ್ರೀ ನಾರಾಯಣ ಗುರೂಜಿಯವರನ್ನ ನಾವಿವತ್ತು ಕೊಂಡಾಡ್ತಾ ಇದ್ದೀವಿ. ಅವರ ತತ್ವ ಸಿದ್ಧಾಂತಗಳನ್ನ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಇವತ್ತಿಗೂ ಆಧುನಿಕ ಯುಗದಲ್ಲಿ ಕೂಡ ಮೇಲು ಕೀಳು ಅನ್ನುವಂಥ ಏನು ಭಾವನೆಗಳಲ್ಲ, ಈ ಭಾವನೆಗಳನ್ನ ನಾವು ಮುಂದಿನ ದಿನಗಳಲ್ಲಿ ಒಡೆದು ಹೊರಸಲಿಕ್ಕೆ.
ನಾವೆಲ್ಲರೂ ಪ್ರಯತ್ನ ಮಾಡೋಣ, ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಚರಿತ್ರೆ ಸುಮ್ಮನೆ ಬದಲಾವಣೆ ಆಗಲ್ಲ. ಚರಿತ್ರೆ ನಾವು ಬದಲಾಯಿಸಿದ್ರೆ ಮಾತ್ರ ಬದಲಾವಣೆ ಆಗುತ್ತೆ. ನಮಗೆ ಮಹಾನ್ ನಾಯಕರು ಕೊಟ್ಟಂತ ಕೊಡುಗೆಯಿಂದ ಇವತ್ತು ಸಮಾಜ ಸ್ವಲ್ಪ.